ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ. ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಬೆಳಗಾವಿಯ ಚಳಿಗಾಲ ಅಧಿವೇಶನದಲ್ಲಿ ನಡೆದ ಹೋರಾಟದಲ್ಲಿ ಸಮಾಜ ಬಾಂಧವರ ಮೇಲೆ ಪೊಲೀಸರು ಮಾಡಿರುವ ದೌರ್ಜನ್ಯವನ್ನು ವಿರೋಧಿಸಿ ಮತ್ತು ಟು ಎ ಮೀಸಲಾತಿಗಾಗಿ ಆಗ್ರಹಿಸಿ ಹೋರಾಟವನ್ನು ನಡೆಸಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ನಡೆಸಿ ಬೃಹತ್ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮತ್ತು ದೌರ್ಜನ್ಯ ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಎಡಿಜಿಪಿ ಹಿತೇಂದ್ರ ಅವರನ್ನ ವಜಾಗೊಳಿಸಬೇಕೆಂದು ಹಳ್ಳೂರು ಗ್ರಾಮದಲ್ಲಿ ರಸ್ತೆ ತಡೆದು ಆಗ್ರಹಿಸಲಾಯಿತು. ಪ್ರತಿ ತಾಲೂಕು ಮತ್ತು ಪ್ರತಿ ಹಳ್ಳಿಯಲ್ಲಿ ಡಿಸೆಂಬರ್ ಹತ್ತರಂದು ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮೂಡಲಗಿ ಆರಕ್ಷಕ ಠಾಣೆ ಸಿಬ್ಬಂದಿ ವರ್ಗ ಮುಂಜಾಗ್ರತೆ ಕ್ರಮ ವಹಿಸಿತು. ಇನ್ನು ಗುಂಡಾವರ್ತನೆ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಮುಂದುವರಿಯಲು ಅನರ್ಹವಾಗಿದೆ. ಈ ಇಬ್ಬರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಇಡೀ ಪಂಚಮಸಾಲಿ ಸಮಾಜದ ಪರವಾಗಿ ಮನವಿ ಪತ್ರವನ್ನು ಹಳ್ಳೂರು ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಕೂಡಲೇ ಮುಖ್ಯಮಂತ್ರಿಗಳು ಪಂಚಮಸಾಲಿ ಸಮಾಜ ಮತ್ತು ನಮ್ಮ ಜಗದ್ಗುರುಗಳಿಗೆ ಕ್ಷಮೆ ಕೇಳಬೇಕು. ಈ ಕುತಂತ್ರ ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪಂಚಮಸಾಲಿ ಮತ್ತು ರೈತರ ಮೇಲೆ ಹಾಕಿರುವ ಎಫ್ಐಆರ್ ಕೇಸನ್ನ ಹಿಂಪಡೆಯಬೇಕು. ಇಲ್ಲವಾದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟ ನಡೆಸುತ್ತೇವೆ ಎಂದು ಪಂಚಮಸಾಲಿ ಸಮಾಜದ ಮುಖಂಡರು ಮತ್ತು ಸೈನಿಕ ರಾಜ್ಯಾಧ್ಯಕ್ಷರು ಬಾದಗಿರುವ ಬಾಳೇಶ್ ಶಿವಾಪುರ್ ಅವರು ಎಚ್ಚರಿಕೆ ಕೊಟ್ಟರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕ ಪಂಚಮಸಾಲಿಗಳ ಹೋರಾಟ ಮಾಡುವ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಮಾಯಕ ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ, ಅಮಾಯಕ ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ, ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ. ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡ್ಬೇಕಂತ ಹೇಳಿಕೆರಿಂದ ಸರ್ಕಾರಕ್ಕೆ ಒತ್ತಾಯ ಮಾಡುವ ಸಲುವಾಗಿ ನಮ್ಮ ಸಮುದಾಯದ ಗುರುಗಳು, ನಮ್ಮ ಸಮುದಾಯದ ಶಾಸಕರುಗಳು ಎಲ್ಲರೂ ಕೂಡಿ ನಾವು ಶಾಂತಿಯುತ ಹೋರಾಟ ಮಾಡೋ ಸಂದರ್ಭದಾಗ ನಾವು ಮುಖ್ಯಮಂತ್ರಿ ಅವರಿಗೆ ನಮ್ಮ ಅಹವಾಲನ್ನ ತಮ್ಮ ಮುಂದೆ ಹೇಳ್ತೀವು, ತಾವ ಬಂದು ಮನವಿ ಒಯ್ಬೇಕಂತ ಹೇಳ್ಕೇರಿಂದ ನಮ್ಮ ಜಗದ್ಗುರುಗಳ ಹೇಳಿದ ಸಂದರ್ಭದಾಗ ಅವರು ಮೂರು ಮಂದಿ ಸಚಿವರುಗಳನ್ನು ಕಳಿಸಿದ್ರು. ಇಲ್ಲ, ತಾವ ಮುಖ್ಯಮಂತ್ರಿ ಅವ್ರು ಬಂದ ಕೆರೆ ನಮ್ಮ ಮನವಿ ಒಯ್ಬೇಕು ಅಂತ ಹೇಳಿದ ಟೈಮ್ದಾಗ ಅವ್ರ ಮನವಿ ಒಯ್ಯಾಕ ಬರ್ಲಿಲ್ಲ. ಮನವಿ ಒಯ್ಯಾಕ ಬರಲ್ದಾರ್ಕ ನಮ್ಮ ಪಂಚಮಸಾಲಿ ಸಮಾಜದ ವಕೀಲರಾತು, ಸಮುದಾಯದ ಎಲ್ಲರೂ ಕೂಡಿಕೆರಿಂದ ನಾವು ವಿಧಾನಸೌಧದ ಮುಂದೆ ಇರ್ತಕ್ಕಂಥ ಅಂಬೇಡ್ಕರ್ ಅವ್ರ ಸರ್ಕಲ್, ಅಂಬೇಡ್ಕರ್ ಅವ್ರ ಮೂರ್ತಿ, ಕಿತ್ತೂರು ಚೆನ್ನಮ್ಮಾಜಿ ಅವ್ರ ಮೂರ್ತಿ, ಸಂಗೊಳ್ಳಿ ರಾಯಣ್ಣ ಅವ್ರ ಮೂರ್ತಿ ಐತೆಕ ಅಲ್ಲಿ ತನಕ ನಾವು ಬರ್ತೀವು, ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ಲಿ ಮುಖ್ಯಮಂತ್ರಿ ಅವ್ರ ಅಂತೇಳಿ ಹೇಳಿದ ಸಂದರ್ಭದಾಗ ನಾವು ವಿಧಾನಸೌಧದ ಕಡೆ ಹೊರಟ ಸಂದರ್ಭದಾಗ ನಡುವ ಹಾದಿಯಲ್ಲಿ ಪೊಲೀಸರ ತಡೆದಕ್ಕಿರಿಂದ ನಮ್ಮ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡ್ಯಾರು. ಆ ಲಾಠಿ ಚಾರ್ಜ್ ಮಾಡಿದಂತ ಅಧಿಕಾರಿಗಳು ಮತ್ತ ಸರ್ಕಾರಕ್ಕ ಪಂಚಮಸಾಲಿ ಸಮಾಜ ಸಮಾಜದ ವತಿಯಿಂದ ಇವತ್ತು ನಾವು ಖಂಡಿಸ್ತೀವಿ. ಯಾಕಪ್ಪ ಅಂತಂದ್ರ ಸುಮಾರು ಇಪ್ಪತ್ತು ಲಕ್ಷ ಜನ ಕೂಡಿದ್ರು ಸಹಿತ ನಾವು ಯಾವುದೋ ಅಹಿತಕರ ಘಟನೆ ಆಗದಂತೆ ಹೋರಾಟ ಮಾಡ್ಕೊತ ಬಂದದೀವು. ಹತ್ತು ಲಕ್ಷ ಜನ ಕೂಡಿದಾಗೂ ಅಹಿತಕರ ಘಟನೆ ನಡೀಲಾರ್ದಂತೆನ ನಾವು ಹೋರಾಟ ಮಾಡ್ಕೊತ ಬಂದದೀವು. ನಮ್ಮ ತಾಳ್ಮೆಗೆ ಒಂದು ಬೆಲೆ ಇರ್ಬೇಕ. ಯಾಕಪ್ಪ ಅಂತಂದ್ರ ಯಾವುದೋ ಒಂದಾಗ್ಲಿ ಇವತ್ತ ನಾವು ಅಲ್ಲಿ ಒಂದು ಲಕ್ಷ ಜನ ಇರ್ಬೇಕ. ಇವತ್ತ ಪ್ರತಿ ಹಳ್ಳಿ ಹಳ್ಳಿ ಒಳಗೆ ಯಾಕಂದ್ರ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ನಮ್ಮ ಸಮುದಾಯದಾಗ ಸಾಕಷ್ಟು ಜನ ಆಸ್ತಿ ಹೊಲಲಾರ್ದಂತ ಜನ ಇದ್ದಾರ. ಇವತ್ತ ನಮ್ಮ ಒಳಗೂ ಸಾಕಷ್ಟು ಕಡು ಬಡವರು ಇದ್ದಾರ. ಅದಕ್ಕ ನಾವು ಪಂಚಮಸಾಲಿಗಳು ಏನೈತಿ, ಆರ್ಥಿಕವಾಗಿ ಇದ್ದವ್ರಿಗೆ ಮೀಸಲಾತಿ ಅವಶ್ಯಕತೆ ಇಲ್ಲ. ಆರ್ಥಿಕವಾಗಿ ಹಿಂದುಳಿದಂತ ನಮ್ಮ ಪಂಚಮಸಾಲಿಗಳಿಗೆ ಮೀಸಲಾತಿ ಅವಶ್ಯಕತೆ ಐತೆ ಅನ್ನುವಂಥದ್ದೊಂದ ನಾವ ಇವತ್ತ ಹೋರಾಟ ಮಾಡತ್ತಿದೀವು. ಮೊನ್ನೆ ದಿವಸ ಸರ್ಕಾರ ನಮ್ಮ ಮ್ಯಾಲ ಮಾಡಿರ್ತಕ್ಕಂತ ಲಾಠಿ ಚಾರ್ಜ್ಕ ಇಡೀ ಪಂಚಮಸಾಲಿ ಸಮಾಜ ಇವತ್ತು ಖಂಡಿಸ್ತೈತೆ ಅಂತ ಹೇಳ್ತೀವಿ. ಪಂಚಮಸಾಲಿ ಹೋರಾಟಕ್ಕೆ ಜೈ, ಪಂಚಮಸಾಲಿ ಜೈ, ಪಂಚಮಸಾಲಿ. ಇವತ್ತ ಎಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂತ ನಮ್ಮ ಶಾಸಕರುಗಳು ಕೂಡ ಇವತ್ತು ಸದನದಾಗ ನಮ್ಮ ಮೀಸಲಾತಿ ಹೋರಾಟದ ಬಗ್ಗೆ ಚರ್ಚೆ ಮಾಡಬೇಕು. ಇದ ಚಳಿಗಾಲ ಅಧಿವೇಶನದಾಗ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡ್ಬೇಕಂತ ಹೇಳ್ಕರಿಂದ ಯಾ ಸಮಸ್ತ ಈ ಎಲ್ಲಾ ಪಂಚಮಸಾಲಿಗಳ ಒತ್ತಾಯ ಮಾಡ್ತೀವಿ.
ಮೀಸಲಾತಿ ಹೋರಾಟಕ್ಕೆ, ಟು ಎ ಮೀಸಲಾತಿ ಹೋರಾಟದ ಮೇಲೆ ದಬ್ಬಾಳಿಕೆ ಮಾಡಿದ ಸರ್ಕಾರಕ್ಕೆ.
ಇವತ್ತಿನ ದಿನ ಏನಪ್ಪಾ ಅಂದ್ರ ಆ, ಮೊನ್ನೆ ನಡೆದ ಆ, ಡಿಸೆಂಬರ್ ಹತ್ತನೇ ತಾರೀಕು ಸುವರ್ಣ ವಿಧಾನಸೌಧದ ಮುಂದೆ ಪಂಚಮಸಾಲಿ ಮೀಸಲಾತಿ ಹೋರಾಟದ ಮೇಲೆ ದಬ್ಬಾಳಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಲು ಇವತ್ತು ಇಡೀ ರಾಜ್ಯಾದ್ಯಂತ ರಾಜ್ಯಾದ್ಯಂತ ರಸ್ತೆ ತಡೆ ಹೋರಾಟ ಮಾಡುತ್ತಿರುವ ಪಂಚಮಸಾಲಿಗಳಿಗೆ ಆ, ಒಂದು ಆದೇಶವನ್ನು ಕೊಟ್ಟಿರುವ ಬಸವಜಯ ಮೃತ್ಯುಂಜಯ ಸ್ವಾಮಿ ಅವರಿಗೆ ಧನ್ಯವಾದಗಳು. ಮತ್ತು ಏನಪ್ಪಾ ಅಂದ್ರೆ ನಮ್ಮ ಪಂಚಮಸಾಲಿಗಳ ಮೇಲೆ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವ ಧೋರಣೆ ಮತ್ತು ಮಾಡಿರುವ ಲಾಠಿ ಚಾರ್ಜ್ ಬಗ್ಗೆ ನಾವು ಇವತ್ತು ಒಂದು ರಸ್ತೆ ತಡೆ ಹೋರಾಟವನ್ನ ಮಾಡುತ್ತಿದ್ದೇವೆ. ಮತ್ತು ಇನ್ನೊಂದೇನಪ್ಪಾ ಅಂದ್ರ ಈಗ ಏನು ನಮ್ಮ ಪಂಚಮಸಾಲಿ ಹೋರಾಟದ ಟು ಎ ಮೀಸಲಾತಿ ಹೋರಾಟದ ಮುಂಚೂಣಿಯಲ್ಲಿರುವ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ಈರಣ್ಣ ಕಡಾಡಿ, ಅರವಿಂದ್ ಬೆಲ್ಲದ್ ಇವರೆಲ್ಲ ಪ ನಾಯಕರಿಗೆ ನಾವು ಹಳ್ಳೂರು ಪಂಚಮಸಾಲಿ ಸಮಾಜದ ವತಿಯಿಂದ ಆ, ಯಾವತ್ತೂ ನಾವು ನಿಮ್ಮ ಜೋಡೆ ಹೋರಾಟಕ್ಕೆ ಸಪೋರ್ಟ್ ಆಗಿರ್ತೀವಿ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗಾಗಲೇ ಇರುವ ನಮ್ಮ ಶಾಸಕರುಗಳಾದ ಮತ್ತು ಸಚಿವರಾದ ಆ, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಮತ್ತು ವಿನಯಣ್ಣ ಕುಲಕರ್ಣಿ ಮತ್ತು ವಿಜಯಾನಂದ ಕಾಶಪ್ಪನವರವರು ತಮ್ಮ ಸರ್ಕಾರಕ್ಕೆ ಸ್ವಲ್ಪ ನೀವು ಬಿಸಿ ಮುಟ್ಟಿಸ್ಬೇಕು. ಯಾಕಂದ್ರೆ ನೀವು ನಮ್ಮ ಪಂಚಮಸಾಲಿ ಸಮಾಜದ ಮನೆ ಮಕ್ಕಳಂತ ಹೇಳಿ ನಾವೆಲ್ಲ ತಿಳಿದದ್ದು. ಈಗ ನೀವು ಇದ್ದ ಸರ್ಕಾರದಿಂದ ನಮ್ಮ ಪಂಚಮಸಾಲಿಗಳ ಮೇಲೆ ಆಗುತ್ತಿರುವ ಧೋರಣೆ ಮತ್ತು ನೀವು ಅ, ನಿಮ್ಮ ಸರ್ಕಾರ ಮಾಡಿರುವ ಲಾಠಿ ಚಾರ್ಜ್ ಮಾಡಿರುವ ಲಾಠಿ ಚಾರ್ಜಕ್ಕೆ ನೀವು ನಿಮ್ಮ ಮನೆ ಮಕ್ಕಳನ್ನೇ ಆ, ಒಂಥರ ಬಡಿಸ್ದಂಗಾಗೈತಿ. ಆ ತ- ಆ ಥರ ಆಗಬಾರ್ದು. ನೀವು ಹಿಡ್ದನ ನೀವು ಹೆಂಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಸಪೋರ್ಟ್ ಮಾಡ್ತಿದ್ರಿ, ಈಗಲೂ ಕೂಡ ನೀವು ಬಾವಿಗಿಳಿದು ಸದನದಲ್ಲಿ ಹೋರಾಟ ಮಾಡ್ಬೇಕಂತ ಹೇಳಿ ನಾವು ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ ಮತ್ತು ವಿನಯ್ ಕುಲಕರ್ಣಿ ಅವರಿಗೆ, ವಿಜಯಾನಂದ ಕಾಶಪ್ಪನವರವರಿಗೆ ಹೇಳಲು ಬಯಸುತ್ತೇವೆ. ಮತ್ತು ಇದೇ ರೀತಿ ಏನಾದರೂ ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಲಾಠಿ ಚಾರ್ಜ್ ಅಂತ ವಿಷಯಗಳಾದ್ರೆ ಪಂಚಮಸಾಲಿಗಳ ಮೇಲೆ ಇಡೀ ರಾಜ್ಯಾದ್ಯಂತ ಮನೆ ಮನೆಗೆ ಪ್ರತಿಯೊಂದು ಜಾಗದಲ್ಲಿ ಹೋರಾಟ ಚಾಲು ಆಕೈತಿ. ಯಾಕೆ ಚಾಲು ಆಕೈತಿ ಅಂತಪ್ಪ, ನೀವು ಈ ತರ ದಬ್ಬಾಳಿಕೆ ಮಾಡಿ ಬಡದು ಹೊಡೆದು ಕುಣಿಸ್ತಾನಂದ್ರ ಆಗುದಿಲ್ಲ. ನಾವು ಟು ಎ ಮೀಸಲಾತಿ ಹೋರಾಟವನ್ನ, ಟು ಎ ಮೀಸಲಾತಿಯನ್ನ ಪಡೆದೇ ತೀರುತ್ತೇವೆ. ಮತ್ತು ನೀವು ಈ ತರ ಹೋರಾಟ ಹತ್ತಿಕ್ಕಲು ಲಾಠಿ ಚಾರ್ಜ್ ಅದು ಮಾಡಿದ್ರ ನಾವು ಪ್ರತಿಯೊಬ್ಬರ ಮನೆ ಮನೆಗೆ ನಾವು ಮುಂದಿನ ದಿನಗಳೊಳಗ ಹೋರಾಟಕ್ಕ ಲಾಠಿ, ನಾವು ಮನೆಯಿಂದ ಪ್ರತಿಯೊಬ್ಬರು ಲಾಠಿ ತಗೊಂಡ್ ಬರುವಂತ ಸಮಯ ಬರ್ತದೆ ಅಂತ ಹೇಳ್ತಾನೆ ಸರ್ಕಾರಕ್ಕೆ.